ಬಿಜಾಪುರ. ಇನ್ನೇ ಏನೋ ಮಾತಾಡ್ಕೊತ ಬಂದಿ ಕಲಾದಗಿಯಿಂದ. ಮೊದಲು ಮೂಲ ಕಲಾದಗಿ ಜಿಲ್ಲಾ ಇತ್ತು. ಈ ಎರಡು ಜಿಲ್ಲಾಗಳು ಕೂಡಿ ಈಗಾದ್ರೂ ನಮ್ಮಲ್ಲಿ ಡಿ ಸಿ ಆಫೀಸ್ನಾಗ ಬೋರ್ಡ್ ಅದ, ಕಲಾದಗಿ ಡಿಸ್ಟ್ರಿಕ್ಟ್. ಕೃಷ್ಣಾ ಮೇಲ್ದಂಡೆ ಯೋಜನೆ ವಿಚಾರ ಬಂದಾಗ ನಾ ಹೇಳಿದೆ ಸಿದ್ದರಾಮಯ್ಯನವರಿಗೆ, ನೀವು ಅರವತ್ತೈದು ಸಾವಿರ ಕೋಟಿ ರೂಪಾಯಿ ಗ್ಯಾರಂಟಿಗಳು ಸಾಲ ತೆಗಿಲಕತ್ತೀರಿ ಸಿದ್ದರಾಮಯ್ಯನವ್ರೆ, ಇನ್ನೊಂದು ಲಕ್ಷ ಕೋಟಿ ರೂಪಾಯಿ ತೆಗೀರಿ ಸಾಲ, ಹೆಂಗಾದ್ರೂ ಸಾಲ ಮಾಡ್ಲಕತ್ತೀರಿ, ಬೇಷಗೆ ಮಾಡ್ರಿ. ಒಂದು ಲಕ್ಷ ಕೋಟಿ ಸಾಲ ತೆಗೆದ್ರೆ ಹದಿನೆಂಟು ಲಕ್ಷ ಎಕರೆ ಈ ಉತ್ತರ ಕರ್ನಾಟಕದ ನೀರಾವರಿ ಆಯ್ತಂದ್ರೆ ಯಾವ ರೈತರಿಗೂ ಗ್ಯಾರಂಟಿನೇ ಬೇಕಾಗಿಲ್ಲ. ರೈತರೇ ಸರ್ಕಾರಕ್ಕೆ ಬಂಗಾರ ಕೊಡುವಷ್ಟು, ಯಾಕಂದ್ರೆ ಬಿಜಾಪುರ ಬಾಗಲಕೋಟೆ ಜಿಲ್ಲೆ ಇತಿಹಾಸ ಹಂಗೈತಿ. ಇವತ್ತು ರಾಜಕೀಯ ವ್ಯವಸ್ಥೆಯಲ್ಲಿ ನೇರವಾಗಿ ಇವತ್ತು ವಿಧಾನಸಭೆಯಲ್ಲಿ ಆಗಲಿ, ಸಾಕಷ್ಟು ನೀರಾವರಿ ಯೋಜನೆಗಳ ಬಗ್ಗೆ ಆಗಲಿ, ವಿಶೇಷವಾಗಿ ಸನಾತನ ಹಿಂದೂ ಧರ್ಮದ ಮೇಲೆ ಅನ್ಯಾಯ ಆದಾಗ ಏನು ನಾನು ಧ್ವನಿಯನ್ನು ತೆಗಿತೀನಲ್ಲ, ಅದಕ್ಕೆ ನೀವೆಲ್ಲ ಜನ ನನ್ನನ್ನು ಆಶೀರ್ವಾದ ಮಾಡ್ತಾ ಇದ್ದೀರಿ.